ಡಿಯರ್ ಮಾಸ್ಟರ್ಸ್, ಅಹಂ ಬಗ್ಗೆ ಇವತ್ತು ನಾವು ಅರ್ಥ ಮಾಡ್ಕೊಳ್ಳೋಣ. ಅಹಮ್ಮನ್ನು ಜಯಿಸಬೇಕು ಅಂತ ಅಂದರೆ ನೀವು ಚಿಕ್ಕ ಮಕ್ಕಳ ಥರ ಆಗಬೇಕಾಗತ್ತೆ. ಮನಸ್ಸು ಅಹಂ ಪರಿಧಿಯಲ್ಲಿ ಇರುತ್ತೆ. ಮನಸ್ಸು ಅಂತರಾತ್ಮದ ಕಡೆಗೆ ಪ್ರಯಾಣವನ್ನು ನಡೆಸೋದಿಲ್ಲ. ಅಹಂ ಎಂಬುದು ಪರಿಮಿತ ಪ್ರಪಂಚ, ಅಂತರಾತ್ಮ ಎಂಬುದು ಅಪರಿಮಿತ ಪ್ರಪಂಚ. ಅಹಂ ಅಹಂಕಾರ ತೊಲಗಬೇಕೆಂದರೆ ನಿಮ್ಮನ್ನು ನೀವು ತಿಳಿಯಬೇಕು, ಎಲ್ಲರ ಶ್ರೇಯಸ್ಸನ್ನು ಕೋರ್ಕೊಳ್ಬೇಕು, ಆತ್ಮಶಕ್ತಿಯನ್ನು ಉಪಯೋಗಿಸ್ಕೊಳ್ಬೇಕು, ನಿರಂತರವಾಗಿ ಆತ್ಮ ಪ್ರಗತಿಯನ್ನು ಹೊಂದಬೇಕು. ಅಂದರೆ ಯಾವಾಗಲೂ ನಾವು ಸ್ಪಿರಿಚುವಲ್ ಗ್ರೋತ್ ಕಡೆಗೆ ಸಾಗ್ತಾ ಇರಬೇಕು, ಮುನ್ನಡೀತಾ ಇರಬೇಕು. ನಮ್ಮ ಆತ್ಮಶಕ್ತಿ, ನಮ್ಮ ಸೌಲ್ ಪವರ್, ಸೌಲ್ ಎನರ್ಜಿಯನ್ನು ನಾವು ಬಳಸ್ಕೊಳ್ಬೇಕಾಗತ್ತೆ. ಸದಾ ಯಾವಾಗಲೂ ಇನ್ನೊಬ್ಬರ ಶ್ರೇಯಸ್ಸನ್ನು ನಾವು ಕೋರ್ಕೊಳ್ಬೇಕಾಗತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋ ಒಂದು ಮನೋಭಾವನೆಯಲ್ಲಿ ನಾವು ನಮ್ಮ ಜೀವನವನ್ನು ಮುನ್ನಡೆಸ್ಕೊತ ಬರಬೇಕಾಗತ್ತೆ. ನಿಮ್ಮನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಅಹಂನಿಂದ ಸಡಿಲವಾದ ಮನಸ್ಸು ವಿಜೃಂಭಿಸುತ್ತದೆ. ಇದರ ಪರಿಣಾಮವಾಗಿ ಮನುಷ್ಯನಿಗೆ ದುಃಖ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ನಮ್ಮ ಮನಸ್ಸನ್ನು ನಾವು ಸಡಿಲವಾಗಿ ಇಟ್ಕೊಳ್ಬಾರ್ದು. ಅಹಂಕಾರವನ್ನು ನಮ್ಮ ಮನಸ್ಸಲ್ಲಿ ನಾವು ತುಂಬಿಕೊಳ್ಬಾರ್ದು.